ಬಿಸಿನೀರಾ ತಣ್ಣೀರಾ? ತಣ್ಣೀರಾ?
ಬಿಸಿನೀರಿಲ್ಲ.
Manvi ತಾಲೂಕಿನ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯು ಸ್ವಂತ ಕಟ್ಟಡ ಇಲ್ಲದ ಕಾರಣ ದಶಕದಿಂದ ನಗರದ ಕರಡಿಗುಡ್ಡ ರಸ್ತೆಯಲ್ಲಿ ಖಾಸಗಿ ಗೋಡನ್ನಲ್ಲಿ ನಡೆಯುತ್ತಿದೆ. ಈ ವಸತಿ ಶಾಲೆಯಲ್ಲಿ ಒಟ್ಟು ಎರಡುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ಸೌಲಭ್ಯ ವಂಚಿತ ಇಂತಹ ವಸತಿ ನಿಲಯದಲ್ಲಿ ಮಕ್ಕಳು ಓದುತ್ತಿದ್ದಾರೆ. ನೋಡಿ, ನಮ್ಮ ಭಾಗದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಶಾಸಕರ ಮತ್ತು ಸಚಿವರ ಕಾಳಜಿ ಎಷ್ಟಿದೆ ನೋಡಿ. ಆರು ತಿಂಗಳಲ್ಲಿ ಎರಡು ಬಾರಿ ವಸತಿ ನಿಲಯ ವಿದ್ಯಾರ್ಥಿಗಳು ಅಸ್ವಸ್ಥ. ರಾಜಾ ವೆಂಕಟಪ್ಪ ನಾಯ್ಕ್.
ಹೌದಾ, ಅವ್ರದ್ದು ಮಿಸ್ಟೇಕ್ ಆಗಿದ್ದು ಎತ್ತು ತೋರ್ಸಕ್ ಬಂದಿವಿ. ಈಗ ನಾವೊಂದು ಇಲ್ಲ ಅಂದ್ರೆ ಇವು ಹಂಗೆ ಆಗವೇ, ಇವು ಇನ್ನೊಂದ್ಸರಿ ಆಗ್ಬಾರ್ದು ಅಂತ ಬಂದಿವಿ. ಅರ್ಥ ಆಯ್ತಾ? ನಿಮ್ಮ ಸಲುವಾಗಿ ಬಂದಿರೋದು ನಾವು. ಇನ್ನೊಂದ್ಸರಿ ಆಗ್ಬಾರ್ದು ಇವೆಲ್ಲ ಘಟನೆಗಳು. ಇದು ಎರಡನೇ ಘಟನೆ ಮಾನವಿ ಆಗಿದ್ದು.
ಲಾಸ್ಟ್ ಆರು ತಿಂಗಳು ಎರಡು ಸಲ ಆಗಿದೆ.
ಅಂದ್ರೆ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾರೆ? ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾರೆ? ಯಾರ ಮಕ್ಕಳು ಅಷ್ಟೇ ಮಕ್ಕಳು.
ಮಾನ್ವಿನಗರದಲ್ಲಿನ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆಗೆ ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯ್ಕ್ ಭೇಟಿ ನೀಡಿ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ಶುಕ್ರವಾರ ರಾತ್ರಿ ಆಹಾರ ಸೇವಿಸಿದ್ರಿಂದ ಅಸ್ವಸ್ಥರಾದ ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಿಸಿಕೊಂಡು ವಿದ್ಯಾರ್ಥಿಗಳಿಗೆ ಹಣ್ಣುಗಳನ್ನು ವಿತರಿಸಿ ಮಾತನಾಡಿದರು. ತಾಲೂಕಿನಲ್ಲಿ ಕಳೆದ ಆರು ತಿಂಗಳಲ್ಲಿ ಎರಡು ಬಾರಿ ಈ ರೀತಿ ಘಟನೆಗಳು ನಡೆದಿವೆ. ವಸತಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಆಹಾರ ದೊರೆಯುತ್ತಿಲ್ಲ ಎನ್ನುವುದನ್ನು ಈ ಮೂಲಕ ತಿಳಿದು ಬರುತ್ತಿದೆ. ಇದು ಸಂಪೂರ್ಣವಾಗಿ ತಾಲೂಕು ಆಡಳಿತದ ದಿವ್ಯ ನಿರ್ಲಕ್ಷ್ಯ ಹಾಗೂ ವೈಫಲ್ಯವನ್ನು ತೋರಿಸುತ್ತದೆ ಎಂದರು.
ಮೊನ್ನೆ ರಾತ್ರಿ ಮಾನ್ವಿ ಪಟ್ಟಣದಲ್ಲಿ ಮೊರಾರ್ಜಿ ವಸತಿ ಶಾಲೆ ರಾಜಲಬಂಡ ಮಾನ್ವಿಯಲ್ಲಿ ಇರ್ತಕ್ಕಂಥ ವಸತಿ ಶಾಲೆಯಲ್ಲಿ ರಾತ್ರಿ ಸುಮಾರು ಒಂಬತ್ತು ಒಂಬತ್ತು ಮೂವತ್ತು ಸಮಯಕ್ಕೆ ಮೂವತ್ತೊಂದು ಜನ ವಿದ್ಯಾರ್ಥಿಗಳಿಗೆ ಊಟದಲ್ಲಿ ವ್ಯತ್ಯಾಸ ಕಂಡುಬಂದು ಈ ಆಸ್ಪತ್ರೆಗೆ ದಾಖಲಾಗ್ತಕ್ಕಂಥ ಕೆಲಸ, ಅಡ್ಮಿಟ್ ಆಗ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಅದರಲ್ಲಿ ಇಬ್ಬರು ಮಾತ್ರ ರಿಮ್ಸಿಗೆ ಹೋಗಿದ್ದಾರೆ. ಇಪ್ಪತ್ತೊಂಬತ್ತು ಜನ ವಿದ್ಯಾರ್ಥಿಗಳು ಇದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಇದು ಇದು ಯಾಕಾಯಿತು ಅಂತಂದರೆ, ಈಗ ನಾವು ಭೇಟಿ ಕೊಟ್ಟಾಗ ನಾವು ತಾಲೂಕಾ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಮ್ಮ ಅಧ್ಯಕ್ಷರು, ನಮ್ಮ ಪುರಸಭಾ ಸದಸ್ಯರು, ನಗರ ಘಟಕ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಇವತ್ತು ಭೇಟಿ ಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ಮಾನ್ವಿಯಲ್ಲಿ ಎರಡನೇ ಘಟನೆ ಇದು. ಎಷ್ಟು ದಿವಸ ಆಯ್ತಪ್ಪ?
ಐದಾರು ತಿಂಗಳ ಒಳಗಡೆ ಎರಡು
ಆರು ತಿಂಗಳಲ್ಲಿ ಎರಡನೇ ಘಟನೆ ಇನ್ಸಿಡೆಂಟ್ ಇದಾಗಿದೆ. ಬಹಳ ದುರ್ದೈವದ ಸಂಗತಿ. ಇವತ್ತು ಪಾಲಕರು ವಸತಿ ನಿಲಯದಲ್ಲಿ ಬಿಟ್ಟು ಹೋಗ್ಬೇಕಪ್ಪ ಅಂದ್ರೆ ಅವರು ಪಾಲಕರು ಇದ್ದ, ನಾವು ಪಾಲಕರು ಇದ್ದಂಗೆ ಆ ಒಂದು ಜವಾಬ್ದಾರಿಯಿಂದ ವಹಿಸಿ ಇವತ್ತು ವಾರ್ಡನ್ಗಳಿಗೆ, ಅವರು ಯಾರು ನಮ್ಮ ಅಧಿಕಾರಿ ಪ್ರಿನ್ಸಿಪಾಲ್ರಿಗೆ ಜವಾಬ್ದಾರಿಯನ್ನು ವಹಿಸಿಬಿಟ್ಟು ಇರತಕ್ಕಂಥ ಕೆಲಸ ಆಗಿರ್ತದೆ. ಅವರು ಜವಾಬ್ದಾರಿ ತಗೊಂಡು ಅವರ ಏನಪ್ಪ ಅಂದರೆ ವಿದ್ಯಾರ್ಥಿಗಳನ್ನ ಯೋಗಕ್ಷೇಮ ವಿಚಾರ ಮಾಡ್ಕೊಳ್ತಕ್ಕಂಥ ಕೆಲಸ ಅವ್ರದ್ದಾಗಿರ್ತದೆ. ಆದ್ರೆ ಏನಾಗಿದೆ ಇವತ್ತಂದ್ರೆ ಬ್ಲೀಚಿಂಗ್ ಪೌಡ್ರು ಬ್ಲೀಚಿಂಗ್ ಪೌಡ್ರ್ನಲ್ಲಿ ತೊಳೆದಂಥ ನೀರನ್ನು ಅದು ಅಡುಗೆಗೆ ಊಟಕ್ಕೆ ಬಳಸಿ ಇವತ್ತು ವಿದ್ಯಾರ್ಥಿಗಳಿಗೆ ಫುಡ್ ಪಾಯ್ಸನ್ ಆಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇದು ಯಾರ್ದು ತಪ್ಪು, ಎಂಥ ಪರಿಸ್ಥಿತಿ ಬಂದದ ನಮ್ಮ ಮಾನ್ವಿಯಲ್ಲಿ ಅಂತೇಳಿ ಭಾಳ ನೋವಿನಿಂದ ಈ ಮಾತನ್ನು ಹೇಳ್ಬೇಕಾಗ್ತದ. ಇದು ಆರು ತಿಂಗಳಲ್ಲಿ ಎರಡನೇ ಘಟನೆ. ತಾಲೂಕು ಆಡಳಿತ ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತೇಳಿ ಇದು ಏನಪ್ಪ ಅಂದ್ರೆ ಉದಾಹರಣೆ. ತಾಲೂಕು ಆಡಳಿತ ಸಂಪೂರ್ಣ ನಿಷ್ಕ್ರಿಯಗೊಂಡದಂತೇಳಿ ಇದು ತೋರಿಸ್ಕೊಡ್ತದ.
ಅದೇ ರೀತಿ ಅರವತ್ತು ಹಾಸಿಗೆಗಳ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಒಬ್ಬರೇ ಮಕ್ಕಳ ತಜ್ಞರು ಇರುವುದರಿಂದ ವೈದ್ಯರಿಗೆ ಕೆಲಸದ ಒತ್ತಡ ಹೆಚ್ಚಾಗುತ್ತಿದೆ ಎಂದ ಅವರು, ಕರಡಿಗುಡ್ಡ ರಸ್ತೆಯಲ್ಲಿನ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ನಿಲಯಕ್ಕೆ ಭೇಟಿ ನೀಡಿ ವಸತಿ ನಿಲಯದಲ್ಲಿನ ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಿಸಿದರು. ವಸತಿ ನಿಲಯದ ಪ್ರಾಚಾರ್ಯರಾದ ರೇವಣಸಿದ್ದಪ್ಪ ಹಾಗೂ ವಸತಿ ನಿಲಯದ ಮೇಲ್ವಿಚಾರಕರಾದ ಸುನೀತಾರವರಿಗೆ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಆಹಾರ ನೀಡುವಂತೆ ಒತ್ತಾಯಿಸಿದರು.
ಊಟ ಅಂದ್ರೆ ಮೀನ್ ಸರ್, ಅಕ್ಕಿ ಇನ್ನೂರ ಇಪ್ಪತ್ತು ಜನ ಸರ್.
ಇನ್ನೂರ ಇಪ್ಪತ್ತು ಜನಕ್ಕೆ
ಅಕ್ಕಿ ಆದರೆ ಇಪ್ಪತ್ತೈದು ಕೆ ಜಿವರೆಗೂ ಮಾಡ್ತೀವಿ.
ಒಂದು ಒನ್ ಟೈಮ್ ಬರ್ತದೆ,
ಹಾಂ, ಒನ್ ಟೈಮ್ ಚಿತ್ರಾನ್ನ ಇದು ಏನಾರು ಇಟ್ಟರೆ ಅಷ್ಟು ಮಾಡ್ತೀವಿ ಸರ್.
ಅಷ್ಟಿಲ್ಲ ಅಂತಾರೆ ಮಾಹಿತಿ.
ಅಷ್ಟು ಮಾಡಿಸ್ತೀನಿ ಸರ್.
ಕಡಿಮೆ ಬರ್ತಲ್ಲ.
ಊಟ ಕಡಿಮೆ ಬರ್ತದೆ.
ಕಡಿಮೆ ಬೀಳಲ್ಲ ಸರ್ ಊಟ.
ಸರ್. ಹಾಂ, ಹೇಳಿ ಸರ್.
ಕೇಳ್ರಿ ಬೇಕಾದ್ರೆ.
ಹಂಡ್ರೆಡ್ ಗ್ರಾಮ್ಸ್ ಹಾಂ, ಹಾಸ್ಟೆಲ್ಗೆ ಐತೆ ಸರ್.
ಏಯ್ ಬರೋ ಇಲ್ಲಿ.
ಹಂಡ್ರೆಡ್ ಗ್ರಾಮ್ಸ್ ಹಾಸ್ಟೆಲ್ಗೆ ಐತೆ.
ಕಡಿಮೆ ಬೀಳಲ್ಲ ಸರ್, ಕೇಳಿ.
ಹಾಂ, ಹೇಳಕತ್ತಾರ. ಹಾಂ, ಇದ್ದಾರೆ, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಕಡಿಮೆ ಬಿದ್ದಿದೆ.
ಕೊಳ್ಳೆ.
ನಮಗೆಲ್ಲ ಮಾಹಿತಿ ಐತೆ ಮಾತಾಯಿ, ಕರೆಕ್ಟಾಗಿ ಸ್ವಲ್ಪ ಚೆನ್ನಾಗಿ ಮಾಡು.
ಇಲ್ಲ ಇಲ್ಲ, ನಾನು ಮಾತಾಡ.
ಮಕ್ಕಳು ನಿನ್ನ ಮಕ್ಕಳಾದಷ್ಟೇ ನಮ್ಮ ಮಕ್ಕಳಾದಷ್ಟೇ ಊಟ ಕರೆಕ್ಟಾಗಿ ಹೊಟ್ಟೆ ತುಂಬ ಕೊಡ್ಬೇಕು ಅವ್ರಿಗೆ. ನೀನು ಕೊಡ್ತಿದ್ಯಾ ಮನೇಲಿಂದ? ಸರ್ಕಾರ ಕೊಡ್ತದ, ಕೊಡ್ಬೇಕು, ಗೊತ್ತಾಯ್ತಾ?
ಮೇಡಮ್, ಇನ್ನೊಂದು ಕಂಪ್ಲೇಂಟ್ ರೀ. ಹುಡುಗರಿಗೆ ಊಟವನ್ನು ಕೊಡ್ತಿರಲ್ಲ, ಕರೆಕ್ಟಾಗಿ ಅವ್ರಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕೋಕೆ ಫಸ್ಟ್ ಮಾಡಿರಿ. ರಿಸ್ಟ್ರಿಕ್ಷನ್ ಮಾಡಬೇಡ್ರಿ.
ಇಲ್ಲ ನೀನು ಮನೇಲಿಂದ ಕೊಟ್ಟಂಗೆ ಮಾಡ್ತಿಲ್ಲಮ್ಮ, ಸರ್ಕಾರದ್ದು ಚೆನ್ನಾಗಿ ಮಾಡಿಕೊಡು,
ಅಲ್ಲ, ರಿಸ್ಟ್ರಿಕ್ಷನ್ ಮಾಡಬೇಡ್ರಿ ದಯವಿಟ್ಟು.
ಮಾಡಿಲ್ಲ ಸರ್.
ಅಲ್ಲ, ನಾನು ಈಗ ಈಗ ಒಂದು ಈಗ ನಾವು ಹೊಟ್ಟೆ ಹುಟ್ಟಿಸ್ಕೊಂಡು ಯಾವುದು ಹೇಳಿಕತ್ತಿಲ್ಲ ಇದ್ರೊಳಗಂತ.
ಅದನ್ನ ಟೀಕೆ ಮಾಡಿ.
ನಾವು ಹುಟ್ಟಿಸ್ಕೊಂಡು ಹೇಳಂಗಿಲ್ಲ, ಬಟ್ ನಾವು
ಸರ್, ಒಂದು ಒಂದು ರೊಟ್ಟಿ ತಿಂದರೆ ಎರಡು ರೊಟ್ಟಿ ತಿನ್ನು ಅಂತ ಹೇಳೋಳು ಸರ್ ನಾನು.
ಆಯ್ತಮ್ಮ, ಆಯ್ತು.
ಈಗ ನಾವು ನಾವು ನಿಮ್ಗೆ
ಈಗ ಇನ್ಮೇಲೆ ಕಡಿಮೆ ಆಗ್ಲಿಲ್ದಂಗೆ ನೋಡ್ಕೊಂಬ, ಆಯ್ತಾ?
ಅದು ಹೊಟ್ಟೆ ತುಂಬ ಊಟಕ್ಕೆ ತಾವು ದಯವಿಟ್ಟು ಮಕ್
ಈ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ರಾಜಾ ರಾಮಚಂದ್ರ ನಾಯಕ್, ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್, ಪುರಸಭೆ ಸದಸ್ಯರಾದ ಶರಣಪ್ಪ ಮೇಧಾ, ಶಿವರಾಜ್ ನಾಯಕ್, ಜೆಡಿಎಸ್ ನಗರ ಘಟಕ ಅಧ್ಯಕ್ಷರಾದ ಖಲೀಲ್ ಕುರೇಶಿ, ಸಂತೋಷ್ ಹೂಗಾರ್, ಜಾವೀದ್ ಖಾನ್, ನಾಗರಾಜ್ ಭೋಗವತಿ, ಪಿ ರವಿಕುಮಾರ್, ಎಚ್ ಮೌನೇಶ್, ವಿಜಯ್ ಕುಮಾರ್ ಹಿರೇಕೊಟ್ನೆಕಲ್ ಸೇರಿದಂತೆ ಪಕ್ಷದ ಮುಖಂಡರು ಇನ್ನಿತರರು ಇದ್ದರು.
ತೆಗೆದಾಕ್ಬಿಡ್ಬೇಕು. ಅದು ರೆಗ್ಯುಲರ್ ಸ್ಟಾಫ್ ಅದು ಅದು ರೆಗ್ಯುಲರ್ ಸ್ಟಾಫ್ ಅದು.
ಸರ್, ಅದನ್ನು ನಾನು ಹೇಳಿನಿ ಸರ್. ರೆಗ್ಯುಲರ್ ಅಲ್ಲ ಸರ್.
ಆಮೇಲೆ ರೆಗ್ಯುಲರ್ ಸ್ಟಾಫ್ ಅಲ್ಲ, ಬೇರೆ ಬೇರೆ ಅರೇಂಜ್ ಮಾಡ್ಬೇಕು ಅದನ್ನು.
ಅವ್ರಿಗೆ ಹೇಳಿದ್ರು ಭೀ ಅವ್ರು ಏನಂತ ಸರ್, ಅವ್ರು ಇವರು ಸಂಘಟನೆ ಕಡೆ ಎಲ್ಲ ಹೇಳಿಸ್ ಹೇಳಿಸ್ತಾರೆ ಸರ್, ನಾವು ಮಾಡಂಗಿಲ್ಲ, ನಾವು ಮಾಡಂಗಿಲ್ಲ ಅಂತ.
ಸ್ವಲ್ಪ ಇದು ಇದು ಸಂಘಟನೆ ಮಕ್ಕಳದು ಸ್ಯಾನಿಟರಿ ಅದು ಕ್ಲೀನ್ ಇಲ್ಲ ಅಂದ್ರೆ ಎಷ್ಟು ತ್ರಾಸ ಆಗ್ತದೆ ಅಂತ ಗೊತ್ತಾಗ್ತದಲ್ಲ. ಎಷ್ಟು ಆರೋಗ್ಯದ ಮೇಲೆ ಪರಿಣಾಮ ಎಷ್ಟು ಬೀರ್ತದೆ.
ಮಾಡಿಸ್ತಾ ಇದ್ದೀನಿ ಸರ್. ಹೊರಗೆ ಹೊರಗಿನವ್ರ ಕಡೆಯಿಂದ ತರ ಕನ್- ತಂದು ಮತ್ತೆ ಮಾಡ್ಸಕತ್ತೀನಿ ಸರ್. ಇದೇ ಪರಿಸ್ಥಿತಿ ಅದ ರೀ.
ಹಾಂ
ಎವ್ರಿ ಟೈಮು ಎವ್ರಿ ಟೈಮು ಮತ್ತೆ ನಮ್ಮ ದುಡ್ಡೇ ನಾವು ಹಾಕೊಂಡು ಮಾಡಿಸ್ಬೇಕು ಸರ್. ಅದಕ್ಕೇನು ಸಪ್ರೇಟ್ ಬರಲ್ರಿ ಯಾವ್ದು ಭೀ.
ನಾ ಅದೇ ಈಗ ಈಗ ಇದ್ದವ್ರು ತೆಗೆದು ಹಾಕ್ಬಿಟ್ರು, ಬೇರೆದವ್ರು ನೀವು ಏನು ಬೇರೆ ಕಡೆ ಮಾಡ್ತಿರಲ್ಲ, ಕಾಂಟ್ರಾಶಿಪ್ ಮೇಲೆ ಮಾಡಿಸ್ರಿ ನೀವು ಅದನ್ನು ನೀವು.
ಹಾಂ ಸರ್, ಅಷ್ಟು ನಾವು ಯಾವ್ದ್ರ ಮೇಲೆ?